ಒಬ್ಬೊಬ್ರು ಐಡಿಯಾ ಕೊಟ್ಟಿದ್ದು ಕೇಳಿ ಮೈಂಡ್ ಬ್ಲೋಯಿಂಗು. ಜಾತ್ರೆ ಆಸ್ಪತ್ರೆಯಿಂದ ತಪ್ಸ್ಕೊಂಬಂದಂಗೆ ಇದ್ದೀನಿ. ಇದೆಲ್ಲ ನಿನ್ನಿಂದನೇ ಆಗಿದ್ದು, thanks ಅಪ್ಪಿ. ಜೀ ಕನ್ನಡ ಟೀಮ್ ಕಡೆಯಿಂದಾನೇ ಬಂದಿರೋದು ಅಂತ ಹೇಳಿದ್ರು.
ಹೋಗು ಅಂದ್ರೆ ಹೋಗು.
ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಸ್ಟೇಜ್ಗೆ ಹೋಗ್ತೀನಿ ಅಂತ ನಿಜ.
ಗೆದ್ದು ಬಂದ್ಯಾ? ಏನು ಇಷ್ಟಪ್ಪ, ಹೆಂಗ ಮಾಡು.
ನಾಚಿಕೆ ಅಂದ್ರೆ ನಂಬ್ತಾರ ಅಲ್ಲಿ. ಇವಾಗ ನೀನೇ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗಪ್ಪಿ? ದುಡ್ಡದೆಲ್ಲ ಲೆಕ್ಕ ಆಗ್ತೀಯಲ್ಲಪ್ಪಿ, ನನ್ನ ಟ್ಯಾಲೆಂಟ್ ಅಂತ ತುಳಿತೀಯಲ್ಲಪ್ಪಿ. ಪಿಸ್ಪೇಸರಲ್ಲ ಪ್ರಿಪ್ರೇಷನ್. ಮುಂದೆ ಒಂದಿನ ನಂಗೆ ಒಳ್ಳೆ ಹೆಸರು ಬಂದ್ರೆ ನಿನ್ ಸಾಲ ನಾನು ತೀರಿಸ್ತೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಉಮಾಶ್ರೀ ಅವರು ಇಬ್ಬರು ಮಕ್ಕಳು ಇಟ್ಕೊಂಡು ಅವ್ರು ಎಷ್ಟು ಕಷ್ಟಪಟ್ಟವ್ರೆ. ನೀನ್ ಆಗಲ್ಲ ಅಂದ್ರೆ ಮನೆ ಬಿಟ್ಟು ಬೇಕಾದ್ರೂ ಹೋಗ್ತೀನಿ ನಾನು ಅಷ್ಟೇ. 1 ಲಕ್ಷ ಸಾಲ ಕೊಡಲ್ವಾ ಇವಾಗ ನಿಮ್ಗೆ ಯಾರಾದ್ರು? ಬಡ್ಡಿ ಸಮೇತ ನಿಂಗೆ ತೀರಿಸ್ತೀನಿ ಮುಂದೆ ಒಂದಿನ ದೊಡ್ಡ ಸ್ಟಾರ್ ಆದ್ಮೇಲೆ. ಎಲ್ಲಾದ್ರೂ ತರು ನೀಟಾಗಿ ಕುತ್ಕೋ. ಜೀವನದ ಪ್ರಶ್ನೆ ಹೇಳು.
ಬ್ಯಾಂಕಲ್ಲಿ ಬಡ್ಡಿ ಮಾಡ್ಲಾ?
ಜಮೀನ್ ಮಾರ್ ನಿಮ್ದು ಏನಾದ್ರು ಇದ್ರೆ.
ಹಾ.
ಹ್ಞೂ ಅಂದ್ರು ಅಷ್ಟು ಸರಿ, ಹ್ಞೂ ಅಂದ್ರು ಸರಿ, ನಾನು ಹೋಗ್ಲೇಬೇಕು. ಬರೋ ವಾರದಿಂದ ನನ್ನ ಟಿವಿಲಿ ನೋಡ್ತೈತೆ ಅನ್ನೋದು ನೆನ್ಸ್ಕೊಂಡ್ರೆ ಖುಷಿ ಆಗ್ತೈತೆ.
ಟೋಪಿ ಆಗ್ತಾ ಸ್ವಲ್ಪ ಕುಪ್ಪಡು ಹೋಗಿ ನಿಂತಿದ್ದೆ.
50,000 ಕೊಡ್ತಾ ಇದ್ದ ಫುಲ್ ರಂಪ ರಾಮಾಯಣ ಹೋಗೋ ತನಕ ಬಿಡ್ತಾರಲ್ಲ ಅಷ್ಟು.
ಪಕ್ರಾಗ್ಬಿಟ್ಟೆ ನಾನು. ಪರವಾಗಿಲ್ಲ, ಆಕ್ಟಿಂಗ್ ಮಾಡ್ತಾಳೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಫುಲ್ ಖುಷಿಯಾಗಿರುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಶಿವಾಗ ಫ್ರಾಂಕ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅದೇನು ಅಂದರೆ ಮಹಾನಟಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತೇಳಿ. ಓವರಾಗೆ ಅಂದರೆ ನಂಬೋ ಥರ ಮಾಡಬೇಕು, ಓವರಾಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ನಂಬಲ್ಲ ಶಿವ. ಹಂಗಾಗಿ ಫ್ರ್ಯಾಂಕ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಅದು 20 ದಿನದಿಂದ ಕೇಳಿದ್ದೆ ಯಾವ ಥರ ಫ್ರ್ಯಾಂಕ್ ಮಾಡಬೇಕು ಶಿವಾಗೆ ಅಂತ. ನೀವೇ ಒಂದು ಕೆಲವರು ಐಡಿಯಾ ಕೊಟ್ಟಿದ್ರಿ. ಒಬ್ಬೊಬ್ರು ಐಡಿಯಾ ಕೊಟ್ಟಿದ್ದು ಕೇಳಿ ಮೈಂಡ್ ಬ್ಲೋಯಿಂಗು. ಹಾವು ಕಚ್ಚಿದಂಗೆಲ್ಲ ಫ್ರಾಂಕ್ ಮಾಡು ಅಂತ ಹೇಳ್ತಾರೆ ಫ್ರೆಂಡ್ಸ್ ಯಾರಾದರೂ. ಈ ಥರ ಎಲ್ಲ ಐಡಿಯಾ ಕೊಟ್ಟಿದ್ರಿ, ಆದರೂ ಪರವಾಗಿಲ್ಲ. ಅದರಲ್ಲೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದು ನಾನು ಮಹಾನಟಿ. ನನಗೆ ಈ ಥರ ಕಾಮಿಡಿ ಪ್ರೋಗ್ರಾಮ್ಗಳಂದರೆ ಜಾಸ್ತಿ ಇಷ್ಟ. ಆ್ಯಕ್ಟಿಂಗ್ ಅಂದರೆ ಎಷ್ಟು ಹುಚ್ಚು ಅಂತ ಶಿವಾಗ ಗೊತ್ತು. ಇದರಲ್ಲೇ ನಾನು ಕಾಮಿಡಿ ಮಾಡಲ್ಲ, ಫ್ರಾಂಕ್ ಮಾಡಲ್ಲ ಅಂತ ಶಿವಾಗ ಗೊತ್ತು. ಹಂಗಾಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಇದರಲ್ಲೇ ಮಾಡೋಣ ಅಂತ. ಹೆಂಗೆ ಅಂದರೆ ನಮ್ಮ ಫ್ರೆಂಡ್ಗೆ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಒಂದು ಮೆಸೇಜ್ ಬಂದಂಗೆ, ನೀವು ಸೆಲೆಕ್ಟ್ ಆಗಿದ್ದೀರಾ ಮಹಾನಟಿಗೆ ಅಂತ ಒಂದು ಮೆಸೇಜ್ ಸೆಂಡ್ ಮಾಡಿಸ್ಕೊಂಡಿದ್ದೀನಿ ಇಂಗ್ಲೀಷಲ್ಲಿ. ಅದು ಇದು ಎಲ್ಲ ಅವ್ರು ಹೆಂಗೆ ಸೆಂಡ್ ಮಾಡಿದ್ದಾರೆ ಅಂದರೆ ತಲೆ ಮೇಲೆ ಹೊಡೆದಂಗೆ. ನಿಜವಾಗ್ಲೂ ಜೀ ಕನ್ನಡದಿಂದನೇ ನನಗೆ ಸೆಲೆಕ್ಟಿಂಗ್ ಮೆಸೇಜ್ ಬಂದಂಗೆ ಟೈಪ್ ಮಾಡಿ ಕಳಿಸಿದ್ದಾರೆ. ಅದನ್ನು ಇಟ್ಕೊಂಡು ನಾನು ಶಿವಾಗೆ ಫ್ರ್ಯಾಂಕ್ ಮಾಡಬೇಕು. ಯಾಕಂದರೆ ಕ್ಯಾಮ್ರಾ ಮುಚ್ಚಿಟ್ಬಿಟ್ಟು ಮಾಡಿದರೆ ಫ್ರ್ಯಾಂಕ್ ಸೂಪರ್ ಆಗಿರೋದು. ಆದರೆ ಎಲ್ಲೇ ಫೋನ್ ಮುಚ್ಚಿಟ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ರು ನಮ್ಮ ಮನೇಲಿ ಗೊತ್ತಾಗ್ಬಿಡುತ್ತೆ. ನಿಮಗೆ ಗೊತ್ತು ನಮ್ಮ ಮನೆ ಎಷ್ಟು ಚಿಕ್ಕದು ಅಂತ. ಸುತ್ತ ಕಣ್ಣಾಡಿಸಿದ್ರೆ ಗೌಳಿ ಅಲ್ಲಿ ಎಲ್ಲಿ ಎಲ್ಲಿ ಮೂಲೆಯಲ್ಲಿದ್ರೂ ಗೊತ್ತಾಗ್ಬಿಡ್ತೈತೆ ಅಂತ ಫೋನ್ ಕಾಣಿಸಲ್ವಾ? ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಥರ, ಈ ಥರ ಸೆಲೆಕ್ಟ್ ಆಗಿದ್ದೀನಿ ಅಂತ ಖುಷಿಯಾಗಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಶಿವ ಬಂದ ತಕ್ಷಣ ಆಮೇಲೆ ಓವರ್ ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ತಗೊಳುತ್ತೋ ಏನೋ ಗೊತ್ತಿಲ್ಲ. ಫುಲ್ ಖುಷಿಯಾಗಿದ್ದೀನಿ ನಾನಂತೂ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಹಿಂಗಿದ್ದೀನಿ, ನನ್ನ ಮುಖ ನಾನೇ ನೋಡ್ಕೊಂಡಿಲ್ಲ ಇಷ್ಟೊತ್ತು. ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಜುಟ್ಟುಗಳೆಲ್ಲ ಅಯ್ಯೋ ದೇವರೇ, ಹುಚ್ಚಾತ್ರ ಆಸ್ಪತ್ರೆಯಿಂದ ತಪ್ಸ್ಕೊಂಬಂದಂಗೆ ಇದ್ದೀನಿ. It's okay friends. ಈಗ ಬೇಗ ಕೆಲಸದಿಂದ ಬಂದು ನಾನು ಫ್ರೆಶ್ ಆಗಿ ರೆಡಿ ಆಗಿದ್ದೀನಿ. ಶಿವ ಬರೋಕ್ಕೆ ಇನ್ನೊಂದು 10 ನಿಮಿಷ ಆಗ್ಬೋದು.
ಬಂದ ತಕ್ಷಣ ನಮ್ಮ ಓವರ್ ಆ್ಯಕ್ಟಿಂಗು ಸ್ಟಾರ್ಟ್ ಮಾಡೋಣ. ಬೇಡ, ಓವರ್ ಆ್ಯಕ್ಟಿಂಗ್ ಬೇಡ ಫ್ರೆಂಡ್ಸ್, ಗೊತ್ತಾಗ್ಬಿಡ್ತೈತೆ. ನಾರ್ಮಲಾಗಿ ಆ್ಯಕ್ಟಿಂಗ್ ಮಾಡ್ತೀನಿ. ತುಂಬ ಜನ ತುಂಬ ಐಡಿಯಾ ಕೊಟ್ಟರು, ದೆವ್ವ ಹಿಡ್ದಂಗೆ ಫ್ರ್ಯಾಂಕ್ ಮಾಡಿರಿ, ಬ್ಲಡ್ ಫ್ರ್ಯಾಂಕು ಆ ಥರ ಎಲ್ಲ ಎಲ್ಲ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್ ಹಳೆ ಚಾನಲಲ್ಲಿ. ಚಾನಲ್ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ಮುಂಚೆನೇ ಸುಮ್ಮನೆ ಮನೇಲಿ ಇರಲಾರ್ದೆ ಅದೇನೋ ಮಾಡ್ಕೊಳ್ತಾರಲ್ಲ ಹಾಗೆ, ಶಿವಾಗ ಎದುರಿಸ್ಬೇಕು, ಪಾಪ ಪಾಪದೊಳಗೆ ಸಿಕ್ಕೈತೆ ಅಂದ್ಬಿಟ್ಟು ದೆವ್ವ ಹಿಡ್ದಂಗೆ ದೇವ್ರು ಬಂದಂಗೆಲ್ಲ ಆ್ಯಕ್ಟ್ ಮಾಡಿಬಿಟ್ಟಿದ್ದೀನಿ. ಶಿವಾಗೆ ತಲೆ ಕೆಟ್ಟೊಳಿಗಳು ಅಂತ ಬಿಟ್ಬಿಟ್ಟೈತೆ. ಈ ಥರ ಫ್ರ್ಯಾಂಕ್ ಮಾಡೋಕೆ ಹೋದ್ರೆ ಸಡನ್ನಾಗಿ ನಂಬಲ್ಲ. ಇದನ್ನು ನಂಬಿಸ್ಲೇಬೇಕು. ಹೆಂಗೆ ಹೋಗ್ತೈತೆ ವಿಡಿಯೋ ನೋಡೋಣ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮೀ. ಶಿವ ಇಲ್ಲೇ ಕುತ್ಕೋತೈತೆ ಫ್ರೆಂಡ್ಸ್ ಯಾವಾಗಲೂ, ನಿಮ್ಗೆ ಗೊತ್ತಲ್ಲ. ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ ಫೋನು. ಬರೋಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಹೆಂಗೆ ಮಾಡೋದು ಗೊತ್ತಾಗ್ತಾ ಇಲ್ಲ. ಅಂದರೆ ಯಾರಿಗೆ ನೇನೆ ಸೆಲೆಕ್ಟ್ ಆದ್ರೂ ಸ್ಟೇಜ್ ಮೇಲೆಲ್ಲ ನೋಡ್ತಿರ್ತೀವಲ್ಲ ಫ್ರೆಂಡ್ಸ್, ಫುಲ್ ಎಮೋಷ್ನಲ್ ಆಗಿಬಿಡ್ತಾರೆ. ಹಂಗೆ ಆ್ಯಕ್ಟ್ ಮಾಡ್ಲಾ? ನನಗೆ ಸೆಲೆಕ್ಟ್ ಆಗಿಬಿಟ್ಟೆ, ನಂಗೆ ನಂಬಕ್ಕೆ ಆಗ್ತಾಯಿಲ್ಲ ಪಿ. ಹ್ಞೂ, ಇದು ಸ್ವಲ್ಪ ಓವರ್ ಆಯ್ತು ಅನಿಸ್ತಿದೆ. ವಾಹ್, ನಾನು ಸೆಲೆಕ್ಟ್ ಆಗ್ಬಿಟ್ಟೆ ಅಂದರೆ ಇಷ್ಟು ನನ್ನ ಜೀವನದಲ್ಲಿ ಇದುವರೆಗೂ ಆ ಥರ ಸಿಚುವೇಶನ್ ಬಂದಿಲ್ಲ ಫ್ರೆಂಡ್ಸ್. ಫುಲ್ಲು ನಾನು ಖುಷಿಯಾಗುವಂಥ ಸಿಚುವೇಶನ್ ಯಾವುದು ಬಂದಿಲ್ಲ. ಅದಕ್ಕೋಸ್ಕರ ನನಗೆ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನನಗೆ ಆ ಕಡೆಯಿಂದ ಮಹಾನಟಿ ಕಡೆಯಿಂದ ಚಾನ್ಸ್ ಸಿಕ್ಕೈತೆ ಅಂತ ಅನ್ಕೋಬಿಡ್ತೀನಿ ಮೈಂಡಲ್ಲಿ. ಅವಾಗ ಫುಲ್ಲು ಬಂದ್ಬಿಡ್ತೈತೆ ಎನರ್ಜಿ. ಚಾನ್ಸ್ ಇಲ್ಲ ಆದರೂ ಅದೊಂಥರ ಹುಚ್ಚು ಫ್ರೆಂಡ್ಸ್ ನಮ್ಗೆ. ನಾವೇನು ಅನ್ಕೊಳ್ಳೋದು ಹೀರೋಯಿನು ಹಂಗೆ ಹಿಂಗೆ ಅಂತೆಲ್ಲ. ನಾನು ಜಾಸ್ತಿ ಎಮೋಷ್ನಲ್ ಫ್ರೆಂಡ್ಸು. ವೀಡಿಯೋದಲ್ಲಿ ಎಷ್ಟು ಖುಷಿ ಖುಷಿಯಾಗಿರ್ತೀನಿ, ಎಮೋಷ್ನಲ್ ನಾನು ಜಾಸ್ತಿ. ಎಲ್ಲ ಹೊತ್ಕೊಳ್ತಾ ಇರ್ತೀನಿ ಶಿವ ಜೊತೆ. ಒಂದು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಸುಮ್ಮನೆ ಏನೋ ಶಿವ ಹಿಂಗೆ ಕಂಡುಬಿಟ್ಬಿಟ್ರು ಅಂತ ಅಳ್ತಾ ಇರ್ತೀನಿ. ಅದಕ್ಕೆ ಹತ್ಕೊಂಡೆ ಆ್ಯಕ್ಟಿಂಗ್ ಮಾಡ್ತೀನಿ. ಪಕ್ಕ ನಂಬಿಡ್ತೈತೆ, ಯಾಕಂದರೆ ನಾನು ಅಳೋ ಮಗಳೆಲ್ಲ ಸಡನ್ನಾಗಿ, ಹಂಗಾಗಿ ನಂಬಿಡ್ತೈತೆ, ಹತ್ಕೊಂಡು ಆ್ಯಕ್ಟ್ ಮಾಡ್ತೀನಿ. ನಿಜವಾಗ್ಲೂ ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಪ್ಪಿ, ನಂಗೆ ನಂಬಕ್ಕಾಗ್ತಾ ಇಲ್ಲ. ವೈಲ್ಡ್ ಕಾರ್ಡ್ ಹಾಂ ಕರೆಕ್ಟು. ಅಂದರೆ ಇದ್ರ ಬಗ್ಗೆ ಪ್ರೋಗ್ರಾಮ್ ಬಗ್ಗೆ ನೀವು ಶಿವ ಗೊತ್ತಿಲ್ವಾ ಅಂದರೆ ಶಿವ ಗೊತ್ತಿಲ್ಲ ಫ್ರೆಂಡ್ಸ್. ಅದ್ರ ಬಗ್ಗೆ ಕಾಮಿಡಿ ಅವೆಲ್ಲ ನೋಡಲ್ಲ, ಓನ್ಲಿ TV9 ಅಷ್ಟೇ ನೋಡೋದು. ನಿಮ್ಗೆ ಗೊತ್ತಲ್ಲ ಸ್ವಲ್ಪ ಜನಕ್ಕೆ ಓನ್ಲಿ TV9 ಮಾತ್ರ ನೋಡ್ತಿದ್ದೆ, ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿಲ್ಲ. ಹಾಗಾಗಿ ಶಿವನ ಈಸಿಯಾಗಿ ಯಾಮರ್ಸ್ಬೋದು. ಹೌದಾ ಫ್ರೆಂಡ್ಸ್, ನಿನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟ, ನಿನ್ನ ವೀಡಿಯೋಸ್ ಅವ್ರು ಹೆಂಗೆ ನೋಡಿರ್ತಾರೆ ಅಂದರೆ ನಾನೇನು ಹೇಳಿ? ಯಾರೋ ನಮ್ಮ ಫ್ರೆಂಡ್ಸು ಸೆಂಡ್ ಮಾಡವ್ರೆ ಜೀ ಕನ್ನಡದವ್ರಿಗೆ ಅಂದ್ಬಿಟ್ರೆ, ಏನೋ ಒಂದು ಫ್ರೆಂಡ್ಸ್ ಬಂದಮೇಲೆ ತಲೆಗೆ ಏನೇನು ಬರ್ತೈತೆ ಅದು ಮಾತಾಡ್ತಾ ಇರ್ತೀನಿ. ಯೋಚನೆ ಮಾಡ್ಕೊಂಡೆಲ್ಲ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್ ನನಗೆ. ತಕ್ಷಣಕ್ಕೆ ಐಡಿಯಾಕ್ಕೆ ಏನು ಬರ್ತೈತೆ, ಬಾಯಿಗೆ ಏನು ಬರ್ತೈತೆ ಅದು ಮಾತಾಡೋದಷ್ಟೇ.
2,000 years later.
Next ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಶಿವನೇ ಕೇಳಬೇಕು, ಶಿವ ಒಪ್ಕೊಳ್ತೈತೋ ಇಲ್ಲೋ ಗೊತ್ತಿಲ್ಲ.
ಏನ ಹಪ್ಪಳದ?
ನಂಗೆ ನಿಜವಾಗ್ಲೂ ಖುಷಿ ಆಗ್ತೈತಪ್ಪಿ.
ಯಾಕೆ?
ಇದೆಲ್ಲ ನಿನ್ನಿಂದನೇ ಆಗಿದ್ದು. Thanks ಅಪ್ಪಿ, ವಿಡಿಯೋ ಮಾಡೋದಕ್ಕೆ ಬಿಟ್ಟಿದ್ದಕ್ಕೆ.
ಹಾಂ.
ನಿಜ ಖುಷಿ ಆಗ್ತೈತೆ.
ಯಾಕೆ?
ನಾನು ಇದು ಮೆಸೇಜ್ ಕಳಿಸಿದ್ದೀನಿ, ಸ್ಕ್ರೀನ್ ಶಾಟ್ ನೋಡು.
ಏನಂತ?
ಏನಂತ ನೋಡು.
ನೋಡಿದ ಹೇಳು.
ನೋಡಪ್ಪಿ, ಅದ್ರಲ್ಲಿ ಏನೈತೆ ಅಂತ ಓದು.
ಇದೇ ವಿಶ್ ಮಾಡೋ ದಿನ.
ಅದಲ್ಲಪ್ಪಿ,
ಅದೇನ್ಕ ಹೋಗಿ ಪ್ರೋಗ್ರಾಮ್ಗೆ ಹೋಗ್ಬೇಕಾನ? ಏನು ಪ್ರೋಗ್ರಾಮ್ಗೆ
ಮಹಾನಟಿಗೆ
ಹೋಗ್ಬಿಟ್ಟು?
ಹೋಗ್ಬಿಟ್ಟು ಆಕ್ಟ್ ಮಾಡೋದಲ್ಲಿ.
ಹ್ಞೂ.
ನಾನು ಹೇಳಿಲ್ಲ ಪ್ರೋಗ್ರಾಮ್ ಬರ್ತೈತೆ, ನಾನು ಹೋಗ್ಬೇಕಾಯ್ತು ಹೋಗ್ಬೇಕಾಗಿತ್ತು ಅಂತ ಹೇಳಿದ್ನಲ್ಲ.
ಹೋದ್ಯಾ?
ನೀನ್ ಹೇಳು, ಏನಂತೀಯ ನೀನು?
ನಾನು ಬರಲ್ಲ.
ನೀನಲ್ಲಪ್ಪಿ, ನಾನು ಹೋಗ್ಲಾ?
ಹೋಗು.
ಜೊತೆಲಿ ನೀನು ಇರ್ಬೇಕು, ನಾನು ಒಬ್ಳೆ ಹಂಗೆ?
ನಾನು ಬರಲ್ಲಪ್ಪ.
ನಂಗೆ ನಿಜವಾಗ್ಲೂ ಖುಷಿ ಆಗ್ತೈತಪ್ಪ, ನಿಜ ನಂಬಕ್ಕೆ ಆಗ್ತಾ ಇಲ್ಲ, ನಿಜನ ಸುಳ್ಳು ಅಂತ. ನಾನ್ ನಂಬೇ ಇಲ್ಲ ಫಸ್ಟ್ ಗೊತ್ತಾ, ಆಮೇಲೆ ಅಕ್ಕಂಗೆ ಸೆಂಡ್ ಮಾಡ್ದೆ ಒಂದಿಬ್ಬರಿಗೆ, ಇದು ನಿಜನ ಸುಳ್ಳ ಅಂತ. ಅವರು ಚೆಕ್ ಮಾಡ್ಬಿಟ್ಟು ನಿಜ ಅದು ಜೀ ಕನ್ನಡ ಟೀಮ್ ಕಡೆಯಿಂದಾನೇ ಬಂದಿರೋದು ಅಂತ ಹೇಳಿದ್ರು.
ನಾನು ಮಾತ್ರ ಬರಲಿ, ನೀನು ಹೋಗಪ್ಪ.
ಪ್ರೋಗ್ರಾಮ್ 3 ತಿಂಗಳು ಇರ್ತೈತಂತೆ, ಅಲ್ಲೇ ಇರ್ಬೇಕಾಗ್ತೈತಂತೆ.
ಹ್ಞೂ ಹ್ಞೂ. ಇಲ್ಲಿ ಬೆಂಗಳೂರಲ್ಲಿ
ನಾಗರಬಾವಿ ಅಂತೆ.
ಇದ್ಬಿಟ್ಟು
ಇದ್ಬಿಟ್ಟು ಟಿವಿನಲ್ಲಿ ನೋಡ್ಕೋ, ಟಿವಿನಲ್ಲಿ ಬರ್ತೀನಲ್ಲ.
ಸರಿ ಆಯ್ತು, ಹೋಗು.
ನಿಜ?
ನಿಜ. ಮಾತಾಡ್ತಿದ್ದೇನು?
ಮಹಾನಟಿ ಶನಿವಾರ ಭಾನುವಾರ ಬರ್ತೈತಲ್ಲ ಪಿ ಪ್ರೋಗ್ರಾಮು, ನೀನ್ ನೋಡ್ಲಿಲ್ಲ ಇನ್ನು? ಇವತ್ತು ತೋರಿಸ್ತೀನಿ ಇರು, ಇನ್ನು 8 ಗಂಟೆಗೇನೋ ಸ್ಟಾರ್ಟ್ ಆಗ್ತಿತ್ತು ಪ್ರೋಗ್ರಾಮು. ನಾನು ಹೇಳಿಲ್ಲ ಮೊನ್ನೆ ಹೋದ್ ವಾರ ತೋರಿಸ್ದೆ ತಾನೆ ನಾನು ಅದಕ್ಕೆ ಹೋಗ್ಬೇಕಿತ್ತು ಹೋಗ್ಬೇಕಾಗಿತ್ತು ಅಂತ.
ಹ್ಞೂ. ಹೋಗು
ನೀನ್ ಹೇಳಿಲ್ಲ ನೆಕ್ಸ್ಟ್ ಹೋಗ್ವೆ ಬಿಡು ಅಂತ. ನಿನ್ ನಿಜ ನಂಬಕ್ಕಾಗ್ತಾ ಇಲ್ಲ ಅಪ್ಪಿ.
ಹೋಗು.
ಹೋಗು ಅಲ್ಲ, ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ.
ನನ್ನ ಇಷ್ಟ. ಇನ್ನೇನು ಹೇಳಿ, ನಿನ್ನ ಇಷ್ಟ.
ನನ್ನ ಇಷ್ಟನೇ ಹೇಳ್ತಾ ಇರೋದು.
ಹೋಗು ಅಂದರೆ ಹೋಗು.
ಜೊತೆಲಿ ನೀನು ಇರ್ಬೇಕಪ್ಪಿ, ಒಬ್ಳೇ ಹೋದ್ರೆ ಹೆಂಗೆ? ಅಲ್ಲಿ ಸ್ಟೇಜ್ ಮೇಲೆ ಎಲ್ರು ಇರ್ತಾರೆ, ಎಲ್ರು ಗಂಡ ಮಕ್ಳು ತಂದೆ ತಾಯಿ ಯಾರನ್ನಾದ್ರೂ ಕರೀತಾರೆ. ತಂದೆ ತಾಯಿ ಅಂತೂ ಇಲ್ಲ, ನೀನಾದ್ರೂ ಬರ್ಬೇಕು ತಾನೆ.
ಅಯ್ಯ ಹೋಗಲಿ, ಬರೋದು ಹೋಗು.
ಬಾಪಿ. ನೆಕ್ಸ್ಟ್ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನ್ಗೆ. ಹೆಂಗ್ ರೆಡಿ ಆಗ್ಬಿಟ್ಟು ಹೋಗೋದು ಅಲ್ಲಿ? ನಿಜವಾಗ್ಲೂ ನನ್ ಕೈಲಿ ಆಕ್ಟಿಂಗ್ ಮಾಡಕ್ ಆಗ್ತೈತಾ ಇಲ್ಲ ಅಂತಾನೂ ಗೊತ್ತಾಗ್ತಾ ಇಲ್ಲ. ಫುಲ್ಲು ಬ್ಲಾಂಕ್ ಆಗಿದ್ದೀನಿ. ನೀವು ನಾಳೆ ವಿಡಿಯೋ ನೋಡ್ಬಿಟ್ಟು ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೀವೇ ನನಗೆ ಧೈರ್ಯ ಕೊಡಿ ಹೆಂಗೆ ಏನು ಅಂತ. ಅಂದ್ರೆ ಅವ್ರು ಕಾಲ್ ಮಾಡಿ ಎಲ್ಲ ವಿಚಾರಿಸಿದ್ವಿ ನಾವು.
ಪ್ರೀತಿ ಬಿಸಿ ಬಂದ
ನಿಜ ಜೀ ಕನ್ನಡ ಟೀಮ್ ಕಡೆಯಿಂದಾನೇ ಬಂದಿರೋದು. ನಂಗೆ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತಾನೆ. ಫುಲ್ ಖುಷಿ ಆಗ್ತೈತೆ, ನಂಬಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಅದ್ ನನ್ನ ದೊಡ್ಡ ಕನ್ಸು. ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಸ್ಟೇಜ್ಗೆ ಹೋಗ್ತೀನಿ ಅಂತ ನಿಜವಾಗ್ಲೂ.
ಹೋಗಿ, ನಾನಂತೂ ಬರಲ್ಲ.
ಗಂಡನ ಜೊತೆ ಒಂದ್ ಆಕ್ಟಿಂಗ್ ಆದ್ರೂ ಮಾಡ್ಬೇಕಪ್ಪ ಎಲ್ಲೂನುವೆ.
ಏಯ್, ನನಗೆ ಅನುಭವ ಇಲ್ಲ, ನಾನು ಬರಲ್ಲ.
ನಾನು ಹೇಳ್ಕೊಡ್ತೀನಿ.
ನೀನು ಸಾವಿರ ಹೇಳ್ಕೊಟ್ರೆ ಬರಲ್ಲ.
3 ತಿಂಗಳಾಗ್ತೈತೆ ಹೋಗಿ ಬರೋದು.
ಹೋಗು.
ಅಂದ್ರೆ ಬರೋ ವಾರದಲ್ಲಿ ಒಂದ್ ಡೇಟ್ ಹೇಳ್ತೀವಿ, ಆ ಡೇಟಿಗೆ ಬನ್ರಿ, ಮನೇಲೆಲ್ಲ ಮಾತಾಡ್ಕೊಂಡು ಓಕೆ ಅಂದ್ರೆ ಬನ್ರಿ. 3 ತಿಂಗಳು ಮನೆಗೆ ಹೋಗಂಗಿಲ್ಲ ಅಂತ ಹೇಳಿದ್ರು ಪ್ರೋಗ್ರಾಮ್ ಮುಗಿಯೋ ತನಕ.
ಗೆದ್ದು ಬಂದ್ಯಾ?
ಗೆದ್ದೆ ಗೆಲ್ತೀನಿ ನೀನ್ ಸಪೋರ್ಟ್ ಮಾಡಿದ್ರೆ.
ನಾನು ಬರಲ್ಲಪ್ಪ, ಇನ್ನು ಹೋಗಪ್ಪ.
ನೀನಲ್ಲ, 3 ತಿಂಗಳು ನಾನು ಅಲ್ಲಿ ಇರ್ಬೇಕಾಗ್ತೈತೆ ಹೇಳು, ಅದನ್ನ ಹೇಳು.
ಹೋಗಿದ್ದೋಗಿರೋಗು, ನಾನು ಮೇಂಟೈನ್ ಮಾಡ್ತೀನಿ.
ಮೇಂಟೈನ್ ಮಾಡ್ಕೋತೀಯಾ ಇಲ್ಲೆಲ್ಲ?
ಹಾಂ ಹಾಂ.
ಹೋಗ್ಬಿಟ್ ಬರ್ಲಾ?
ಯಾರು ಕರ್ಕೊ ಜೊತೆಲಿ?
ಜೊತೆಯಲ್ಲಿ ಯಾರು ಇಲ್ಲ, ಯಾರಾದ್ರೂ ಜೊತೆಲಿ ಕರ್ಕೊ ಬನ್ರಿ ಅಂತ ಹೇಳಿದ್ರು. ಒಂದಿನ ಕರ್ಕೊ ಬನ್ರಿ, ಆಮೇಲೆ ನೀವ್ ಒಬ್ರೇ ಇರ್ಬೋದು ಇಲ್ಲಿ ಅಂತ ಹೇಳಿದ್ರು.
ಏನು ಇಷ್ಟಪ್ಪ, ಹೆಂಗ ಮಾಡ್ಕೊ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಥು, ರೋಷಣೆ.
ನೀನ್ ಬಂದಿಲ್ಲ ಅಂದ್ರೆ?
ಹ್ಞೂ, ಬಂದ ನಾನು ಬರಲ್ಲ.
ಒಂದಿನ ಬಾ.
ನಿನ್ಗೆ ಇಷ್ಟ ಐತೆ, ನೀನು ಹೋಗು, ನಾನು ಬರಲ್ಲ. ನಿಂಗೆ ಇಷ್ಟ ಆದರೆ ಹೋಗಿ ಕಳಿಸ್ತೀನಿ. ನೋಡ, ನಾವೆಲ್ಲ ಕಲ ಬರಲ್ಲ, ಬೇಜಾರು ನಮ್ಗೆ. ಹೋಗು.
ಅಲ್ಟಿ.
ಬೇಡ, ನಾನು ಹೋಗಿ ಬರೋದು.
ಮತ್ತೆ ನನ್ಗೆ ಅಪ್ಪ ಅಮ್ಮನೂ ಇಲ್ಲ, ಗಂಡನೂ ಇಲ್ಲ ಅಂತ ಹೇಳ್ಬೇಕು ಅಲ್ಲಿ.
ಏ, ಇವಾಗ ನಾನು ಕಲ ಬರಲ್ಲ ಹೇಳಿಲ್ಲ ಫಸ್ಟು, ಪ್ರೋಗ್ರಾಮ್ ಗೀಗ್ರಾಮ್ ಬರಲ್ಲ ಅಂತ.
ಅಲ್ಲಿ ಕೇಳ್ತಾರಲ್ಲ ನಿಮ್ ಜೊತೆ ಯಾರು ಬಂದಿದ್ದಾರೆ ಅಂತ.
ಯಾರು ಬಂದಿದ್ದಾರೆ ಅಂತಂದ್ರೆ ನಮ್ಮ ಯಜಮಾನ ಬರಲ್ಲ, ನಾಚಿಕೆ. ಅವರೆಲ್ಲ
ನಾಚಿಕೆ ಅಂದ್ರೆ ನಂಬ್ತಾರ ಅಲ್ಲಿ?
ಎಲ್ಲೂ ಬರಲ್ಲ ಅವನು.
ನಮ್ ಗಂಡಂಗ್ ನಾಚಿಕೆ ಸ್ಟೇಜ್ ಮೇಲೆಲ್ಲ ಬರಕ್ಕೆ ಅಂದ್ರೆ, ಮತ್ತೆ ನೀನು ಹೋಗಮ್ಮ ಮನೆಗೆ ಅಂತಾರೆ.
ಅದೇ 3 ತಿಂಗಳಲ್ಲಿ ಯಾವ
3 ತಿಂಗಳು ಬರ್ಬೇಡಪ್ಪಿ, ಒಂದಿನ ಬಾ, ಪರಿಚಯ ಮಾಡ್ಕೊಳಕ್ ಅಷ್ಟೇ.
ನಮ್ಗೆ ನೀನು ಮಾಡ್ಕೋ, ಕರಿಬೇಡ.
ನೀನು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗಪ್ಪಿ?
ಕಳಿಸ್ತೀನಿ, ಬೇಕಾದ್ರೆ ಹೋಗು.
ನೀನ್ ಕಳಿಸ್ತೀಯಾ? ನನ್ ಜೊತೆ ಸ್ಟಾರ್ಟಿಂಗ್ ಪರಿಚಯ ಮಾಡ್ಕೋಬೇಕು ತಾನೆ ಅಲ್ಲಿ ಹೋಗಿ. ನಿಮ್ ಜೊತೆ ಯಾರು ಬಂದಿದ್ದಾರೆ, ಯಾರು ನಿಮ್ಗೆ ಗತಿ ಅಂತ ಕೇಳಿದ್ರೆ ಹೇಳ್ಬೇಕು ತಾನೆ. ಇವಾಗ ನೀನೇ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗಪ್ಪಿ?
ನೋಡೋ, ಇಷ್ಟ ಅಲ್ಲ, ಹೋಗ್ತಾ.
ಮುಂದೊಂದ್ ದಿನ ಅಪ್ಪ ಅಮ್ಮ ಇಲ್ಲ, ಗಂಡನೂ ಇಲ್ಲ ಅಂತ ಹೇಳ್ಬೇಕಾಗ್ತೈತ್ ನಾನು.
ಹೇಳು.
ಹಂಗೆ ಹೇಳ?
ಗೊತ್ತದ ಅವನು. ನಂಗೆಲ್ಲ ಬರಲ್ಲ ಹೋಗಪ್ಪಿ.
ಸರಿ, ನೀನ್ ಬರ್ಬೇಡ. ನನ್ಗೆ ಹೊಸ ಡ್ರೆಸ್ಗಳೆಲ್ಲ ತಗೊಡು ಆಯ್ತಾ? ಪ್ರೋಗ್ರಾಮ್ಗೆ ಡ್ರೆಸ್ಗಳೆಲ್ಲ ನಾವೇ ತಗೋಬೇಕಂತೆ.
ಹಾಂ, ಓಹೋ, ಹಂಗಾರೆ.
ಹ್ಮ್. ಕಷ್ಟಪಟ್ರನಪ್ಪ. ಈಗ ಪ್ರೋಗ್ರಾಮು ನೋಡಿದ್ಯಾ ತಾನೆ? ಮೊನ್ನೆ ಒಂದೆರಡು ಸಲ ತೋರಿಸಿದ್ನಲ್ಲ ಶನಿವಾರ, ಹೋದ್ ಶನಿವಾರ.
ಹ್ಞೂ.
ಅವ್ರ ಡ್ರೆಸ್ ಏನೈತೆ, ಅವ್ರ ಸೆಟ್ಗಳು, ಮೇಕಪ್ ಮಾತ್ರ ಅಲ್ಲಿ ಮಾಡ್ಕೋಬೋದಂತೆ. ನಾವು ಡ್ರೆಸ್ಸು, ಜ್ಯುವೆಲರಿ ಸೆಟ್ ಎಲ್ಲ ನಾವೇ ತಗೊಂಡ್ ಹೋಗ್ಬೇಕಂತೆ.
ಬೇಕಾ ಸರ್ ಹಂಗೆ?
10,000 ಆದ್ರಾಗ್ಲಿ ಅಪ್ಪಿ, ಕಷ್ಟ ಪಡ್ಲೇಬೇಕು ತಾನೆ ಮುಂದಕ್ಕೆ ಹೋಗ್ಬೇಕಂದ್ರೆ. ನಿನ್ ದುಡ್ಡದೆಲ್ಲ ಲೆಕ್ಕ ಹಾಕ್ತಿಯಲ್ಲಪ್ಪಿ, ನನ್ ಟ್ಯಾಲೆಂಟ್ ಅಂತ ತುಳಿತೀಯಲ್ಲಪ್ಪಿ. ನಿಜವಾಗ್ಲೂ ಇದೊಂದು ಸ್ಟೇಜ್ಗೆ ಎಷ್ಟು ಚೆನ್ನಾಗಿ ಕಷ್ಟ ಪಡ್ತಾರ ಗೊತ್ತಾ? ಅಂಥದ್ದು ನಾನು ಕಷ್ಟ ಪಡ್ದೇನೆ ನಮ್ಮನೆ ಬಾಗಿಲಿಗೆ ಬಂದೈತೆ. ನಿಜವಾಗ್ಲೂ ಇದನ್ನು ಕನ್ಸನ್ ಅನ್ಸ ಗೊತ್ತಾಗ್ತಾ ಇಲ್ಲ. ಬರೋ ವಾರದಲ್ಲಿ ಹೋಗ್ಬೇಕು ನಾನು.
ಹ್ಞೂ,
ಹ್ಞೂ ಅನ್ಕೊಂಡ್ ತಿಂತಾ ಇದ್ರೆ
ಹೋಗು.
ಹೋಗು ಅಂದ್ರೆ ಇವಾಗ ಗೆದ್ದು ಹೋಗ್ಬಿಡ್ಲಪ್ಪಿ. ಅದಕ್ಕೆ ಏನ್ ಬೇಕೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಡು.
ಏನು ಮಾಡೋದು ಪ್ರಿಸ್ಪೇಷನು?
ಪಿಸ್ಪೇಷನ್ ಅಲ್ಲ, ಪ್ರಿಪ್ರೇಷನ್. ಅಂದ್ರೆ ಡ್ರೆಸ್ಗಳೆಲ್ಲ ನಾವು ತಗೊಂಡ್ ಹೋಗ್ಬೇಕಂತೆ ಪ್ರೋಗ್ರಾಮ್ಗೆ, ಮತ್ತೆ ಅದೇ ಜ್ಯುವೆಲರಿ ಸೆಟ್ಗಳೆಲ್ಲ ತಗೋಗ್ಬೇಕಂತೆ 3 ತಿಂಗಳಿಗಾಗಷ್ಟು.
ಹ್ಞೂ. ಓಹೋ, ಒಂದು 20,000 30,000 ಬೇಕಾಯ್ತು ಅಲೈ.
ಹಂಗಾರೆ ಬೇಡ ಅಂತೀಯಾ?
ಹ್ಞೂ.
ಅಲ್ಲಿ ಹೋಗಿರೋರೆಲ್ಲ ಅವ್ರು ತುಂಬಾ ಕಷ್ಟದಿಂದ ಹೋಗಿರ್ತಾರಪ್ಪಿ. ಇವಾಗ ನೋಡಿರ್ತೀಯ ತಾನೇ ನೀನೇನೆ, ಎಲ್ರು ಹೋಗ್ತವ್ರೆ, ಎಲ್ರು ಹೆಂಗೋ ರೆಡಿ ಮಾಡ್ಕೊಂಡು ಹೋಗ್ತಾರ ತಾನೆ, ದುಡ್ಡೆಲ್ಲ ಲೆಕ್ಕ ಹಾಕ್ತಾರ?
ತಿಂಗಳು 1000 ಅಂದರೆ 30,000 ಬೇಕು.
30,000 30,000 ಅಡ್ಜಸ್ಟ್ ಮಾಡು ಪಾಪ, ಪರವಾಗಿಲ್ಲ ಹೆಂಗಾದ್ರು. ಮುಂದೆ ಒಂದಿನ ನಂಗೆ ಒಳ್ಳೆ ಹೆಸರು ಬಂದ್ರೆ ನಿನ್ ಸಾಲ ನಾನು ತೀರಿಸ್ತೀನಿ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲ ಪಿ ಸಾಲ ತೀರಿಸ್ತೀನಿ ಅಂತ? ವಿಡಿಯೋ ಆನಲ್ ಐತೆ, ಹೇಳ ನಮ್ಮ ಫ್ರೆಂಡ್ಸ್ಗೆಲ್ಲ.
ಏನು ಹೇಳಪ್ಪ,
ಹೇಳ, ನಿಜವಾಗ್ಲೂ ಕಳಿಸ್ತಾ ಐತೆ ಅಂತ ಹೇಳ ನಮ್ಮ ಫ್ರೆಂಡ್ಸ್ಗೆ.
ತೀರ್ಮಾನ ಮಾಡಿಬಿಡು ಅವಾಗ.
ತೀರ್ಮಾನ ಮಾಡೋದಲ್ಲ, ನಾಳೆ ನಾವ್ ಹೇಳ್ಬೇಕು ಅವ್ರಿಗೆ ಕಾಲ್ ಮಾಡಿ. ಅವರು ನಾಳೆ ಒಳಗೆ ಡಿಸೈಡ್ ಮಾಡು ಹೇಳು ಅಂತಂದ್ರು. ಅವ್ರು ಕಾಲ್ ಮಾಡಿ ಹೇಳ್ತಾರೆ ಹ್ಞೂ ಅಂತ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
3 ತಿಂಗಳು ಹೆಂಗೆ ನೀ ಅರ್ಥ ಮಾಡ್ಕೊಂಡು ನೋಡು.
ಅರ್ಥ ನೀನ್ ಅರ್ಥ ಮಾಡ್ಕೊಪಿ, ಅದೇ ಸ್ಟೇಜ್ಗೆ ಎಷ್ಟು ಕಷ್ಟಪಟ್ಟಿರ್ತಾರೆ ಎಲ್ರೂನು. ಅಂತದ್ ನಾನು ಕಷ್ಟನೇ ಪಡದೆ ನನ್ಗೆ ಚಾನ್ಸ್ ಸಿಕ್ಕೈತೆ.
ನಾವು ಸ್ವಂತ ಮನೆಯಿದ್ದವ ಇಲ್ಲಿದ್ದವ.
ಸ್ವಂತ ಮನೆ ಆಗ್ಲಿ ಬಾಡಿಗೆ ಮನೆ ಆಗ್ಲಿ, ಫುಟ್ಪಾತ್ ಅಲ್ಲಿ ಇರೋರು ಸಹ ಇವಾಗ ದೊಡ್ಡ ದೊಡ್ಡ ಆಕ್ಟರ್ಸ್ ಎಲ್ಲ ಫುಟ್ಪಾತ್ ಅಲ್ಲಿ, ಯಶ್ ಅವರು ಫುಟ್ಪಾತ್ ಅಲ್ಲಿ ಮಲಗಿರ್ಲಿಲ್ಲ, ಅವ್ರು ಹೇಳಿಲ್ಲ. ಮತ್ತೆ ಜಗ್ಗೇಶ್ ಅವ್ರು ಎಷ್ಟ್ ಕಷ್ಟಪಟ್ಟವ್ರೆ, ಉಮಾಶ್ರೀ ಅವರು ಇಬ್ಬರು ಮಕ್ಕಳು ಇಟ್ಕೊಂಡು ಅವ್ರು ಎಷ್ಟ್ ಕಷ್ಟಪಟ್ಟವ್ರೆ.
ನೀನು ಕಷ್ಟಪಟ್ಟಿಯಾ?
ಕಷ್ಟಪಟ್ರೇನೆ
ಹ್ಞೂ, ಕಷ್ಟಪಡು.
ಅವ್ರೆಲ್ರು ಎಷ್ಟ್ ಕಷ್ಟಪಟ್ಟಾರ, ಅವ್ರಿಗಿಂತ ಕಷ್ಟನಾ ನಮ್ಗೆ?
ಮಾಡಕ್ಕೆ
ನೀನ್ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇನ್ ಯಾರನ್ ಸಪೋರ್ಟ್ ಕೇಳಪ್ಪಿ ನಾನು ಇವಾಗ ಹೋಗಕ್ಕೆ?
ಮಾಡ್ತೀನಿ
ನಿನ್ ಪಾತ್ರೆ ಆಮೇಲೆ ನೆಕ್ವೆ ಬಾಪಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ನೋಡು, ಇದು ನನ್ ಕನ್ಸು. ನೀನ್ ಆಗಲ್ಲ ಅಂದ್ರೆ ಮನೆ ಬಿಟ್ಬೇಕಾದ್ರೂ ಹೋಗ್ತೀನಿ ನಾನು ಅಷ್ಟೇ.
ನೋಡೋ. ಇರೇ,
ನೋಡುವಲ್ಲಪ್ಪಿ, ನಾಳೆ ಫೋನ್ ಮಾಡಿ ಹೇಳ್ಬೇಕು ನಾವ್ ಅವ್ರಿಗೆ.
ಇವಾಗ ಏನು ಅನಿಸ್ಕೊ, ಏನೇನು ಬೇಕು?
ಏನ್ ಬೇಕು ಅಂದ್ರೆ ಡ್ರೆಸ್ಗಳು, ಜ್ಯುವೆಲರಿ ಸೆಟ್ಗಳು ಬೇಕು.
ಇವಾಗ ನಮ್ಗೆ ನಿಲ್ತಿರ್ಲಿಲ್ಲ ಕಾಸು.
ಸಾಲ ಮಾಡಪ್ಪಿ, 1 ಲಕ್ಷ ಸಾಲ ಕೊಡಲ್ವಾ ಇವಾಗ ನಿಮ್ಗೆ ಯಾರಾದ್ರು?
ಯಾವನ 1 ಲಕ್ಷ
1 ಲಕ್ಷ ಆದ್ರೂ ಬೇಕು ಇವಾಗ 3 ತಿಂಗಳಿಗೆ. 5,000 ಕೊಡಲ್ಲ.
ಕೊಟ್ಟ.
ಮತ್ತೆ ಇವಾಗ ನಾನು ಏನ್ ಮಾಡ್ಲಿ? ನಾನು ಹೋಗ್ಲೇಬೇಕಪ್ಪಿ ದೇವರಣೆ, ಇಲ್ಲಾಂದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ, ಇವಾಗ್ಲೇ ಹೇಳ್ತಾ ಇದ್ದೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
40,000 ಬೇಕು, ಎಲ್ಲಿ ಹೋಗು.
ಅಂದ್ರೆ ನಾನು ಹಿಂಗೆ ಇರ್ಬೇಕಾ ಸಾಯೋ ತನಕ?
ಏನೋ ಮಾಡಪ್ಪ,
ನೀನೇ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗಪ್ಪಿ?
ಏನು ಸಪೋರ್ಟ್? 1 ಲಕ್ಷ ಬೇಕು ಅಂತೆ.
ಈಸಿಯಾಗಿ ಯಾವ್ದು ಬರಲ್ಲ, ಎಲ್ಲದಕ್ಕೂ ಕಷ್ಟ ಪಡ್ಬೇಕು. ಇವಾಗ ನಾವ್ ಇಲ್ಲಿ ಬಂದಾಗ ಏನ್ ನಾವೇನು ಎಲ್ಲ ಎತ್ಕೊ ಬಂದಿದ್ವು, ಇಲ್ಲಿ ಬಂದ್ಮೇಲೆ ತಾನೇ ಸ್ವಲ್ಪ ಸ್ವಲ್ಪ ಸೆಟ್ಲ್ ಆಗಿದ್ದು.
ಹ್ಞೂ.
ಅದೇ ತರ ಎಲ್ಲಾನು.
ನೋಡೋಣ ಆಯ್ತು.
ನಾಳೆಗೆ ಏನ್ ತೀರ್ಮಾನ ಮಾಡ್ತೀವಿ ಇವಾಗ ಹೇಳಪ್ಪಿ.
ದುಡ್ಡಿಲ್ದೆ ಹೆಂಗೆ ಕೆಲಸ ಆಗ್ಬಿಡತ್ತು?
ಸಾಲ ಮಾಡೋಣ ಪರವಾಗಿಲ್ಲ,
ಹ್ಞೂ, ಎಲ್ಲ ಯೂಸ್ ಮಾಡಿ ತೀರ್ಸ್ತೀನಿ, ತೀರಿಸ್ತೀನಿ.
ಒಡವೆಗಳೆಲ್ಲ ಮಾರ್ಬಿಡೋಣ ಬೇಕಾದ್ರೆ.
ಆಮೇಲೆ.
ಆಮೇಲೆ ನಾನು ಹೆಂಗಾದ್ರೂ ಮಾಡಿ ಕಷ್ಟಪಟ್ಟು ನಾನು ಸಂಪಾದನೆ ಮಾಡಿ ತಗೊಳ್ತೀನಿ ಒಡವೆಗಳೆಲ್ಲ.
ಹ್ಞೂ, ಸರಿ.
ಗಾಡಿನೂ ಮಾರ್ಬಿಡೋಣ, ಗಾಡಿ ಒಂದ್ 10,000 ತಗೋತಾರೆ.
ಹ್ಞೂ, ಮಾಡ್ಬಿಡು.
ಏನಂದೆ? ಇನ್ನೊಂದ್ಸಲ ಹೇಳು.
ನಿಜ ಅಪ್ಪಿ, ನಾನು ಹೋಗ್ಲೇಬೇಕು, ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಆದ್ರೆ ನೀನ್ ಎಲ್ಲ ರೆಡಿ ಮಾಡ್ಕೊಡು, ನಾನು ಹೋಗ್ತೀನಿ.
ಹ್ಞೂ,
ಬೇಕಾದ್ರೆ ನಾನು ಬಡ್ಡಿ ಸಮೇತ ನಿಂಗೆ ತೀರಿಸ್ತೀನಿ ಮುಂದೆ ಒಂದಿನ ದೊಡ್ಡ ಸ್ಟಾರ್ ಆದ್ಮೇಲೆ.
ಯಾವ ಮಾಡೆ. ಆಯಿತು, ಗಾಡಿ ಮಾಡ್ಕೊಡ್ತೀನಿ ಹೋಗು.
ಗಾಡಿ ಮಾರ್ತೀಯಾ?
ಹ್ಞೂ.
ತಮಾಷೆ ಎಲ್ಲ ಸೀರಿಯಸ್ ಆಗಿ ನನ್ನಣೆ.
ಓ, ಗಾಡಿ ಮಾಡ್ತೀನಿ.
<laughs> ಮತ್ತೆ ಇವಾಗ ಗಾಡಿ ಮಾರ್ಬಿಟ್ಟು ಕೊಡ್ತೀನಿ ಅಂದಲ್ಲ, ಸುಳ್ಳು ನಾಟಕ ಮಾಡ್ಬೇಡ, ನಿಜವಾಗ್ಲೂ ಸೀರಿಯಸ್ ವಿಷಯ.
ಗಾಡಿ 20,000 ಕೊಯ್ತದೆ. ಹ್ಞೂ, ಸಾಕಾ?
20,000 ಯಾವ ಏನಕ್ಕೂ ಸಾಲಲ್ಲ, 3 ತಿಂಗಳಿಗೆ ಬೇಕು ದುಡ್ಡು.
1 ಲಕ್ಷ ಬೇಕೇ? ಸಾಲ ಇಲ್ಲ ಯಜಮಾನ್ರ.
ಅಂದ್ರೆ 1 ಲಕ್ಷ ಆಗ್ತೈತೆ ಅಂತ ಹೇಳಕ್ಕಾಗಲ್ಲ. ಬಟ್ಟೆ ಡ್ರೆಸ್ಗಳು ನೋಡ್ತೀಯಲ್ಲ ಅಲ್ಲಿ ಎಷ್ಟು ಕಾಸ್ಟ್ಲಿ ಬಟ್ಟೆಗಳು ಚೆನ್ನಾಗಿರೋವು.
ಲಕ್ಷ ಬೇಕು ನಿಮಗೆ.
ಹತ್ತತ್ರ 1 ಲಕ್ಷ ಆಗ್ಬೋದು ಅಷ್ಟೇ.
ಏನು ಮಾತಾಡಲಿ, ಎಲ್ಲಿ ತರಲೆ 1 ಲಕ್ಷ?
ಎಲ್ಲಾದ್ರೂ ತರು ನೀಟಾಗಿ ಕುತ್ಕೋ.
ನಂಗೆ ಮಂಡಿ ನೋವು.
ಈಗ ಹೇಳಪ್ಪಿ ಫೈನಲ್ ಏನಂತ ಒಂದು ಡಿಸೈಡ್ ಮಾಡು. ನಾನು ಮನೆಯಿಂದ ಬಿಟ್ಟು ಆಚೆ ಹೋಗ್ಲಾ ಇಲ್ಲ ಹಿಂಗೆ ಇರ್ಲಾ?
ಹಿಂಗೆ ಇರು.
ಹಿಂಗೆ ಇರಕ್ ಆಗಲ್ಲ ನಾನು, ನನ್ಗೆ ಆಕ್ಟಿಂಗ್ ಇಂಪಾರ್ಟೆಂಟು.
ಸರಿ ಹೋಗು.
ಹೋದ್ರೆ ನಾನು ಮತ್ತೆ ಬರಲ್ಲ.
ಸರಿ ಆಯ್ತು, ಹೋಗು. ಹೋಗು ಹೋಗು.
ತಮಾಷೆ ಅನ್ಕೊಂಡಿದ್ಯಪ್ಪ ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ರೆ?
ಹೋಗಪ್ಪ, ತಂದ್ಬೇಡ.
ತಲೆ ತಿನ್ನೋದಲ್ಲ, ಇದು ನನ್ನ ಜೀವನದ ಪ್ರಶ್ನೆ, ಹೇಳು.
ಎಲ್ಲರ ಜೀವನ ಪ್ರಶ್ನೆ.
ನಿಜ ಹೇಳು. ಇವಾಗ ನಿನ್ ಬಾಯಿ ಮುಂದೆ ಬಾಯಿ ಫಸ್ಟು ಮುಂದೆ ಬಾ. ಇವಾಗ ಎಷ್ಟೋ ಜನ ಕಷ್ಟ ಪಡ್ತಿರ್ತಾನೆ ಆತರ ಸ್ಟೇಜ್ಗೆ, ನಿನ್ ಗೊತ್ತಾ?
ಹಾಂ, ಹ್ಞೂ, ಸರಿ ಹೋಗಿ ಹೋಗು, ಬೇಡ ಅಂತಾರೆ ಅದು.
ನ್ಯೂಸ್ ಚಾನಲ್ ಬಿಟ್ಟು ಅದಕ್ಕೆ ನಾನು ಅಲ್ಲಿಗೆಲ್ಲ ರೆಡಿ ಮಾಡ್ಕೊಡಪ್ಪಿ, ಹೆಂಗ ಒಂದ್ ಮಾಡು.
ಹೆಂಗೆ ರೆಡಿ ಮಾಡಲಿ ನಾನು? ಹೆಂಗೆ ಕಳ್ತನ ಬ್ಯಾಂಕ್ ಹೋಗ್ಲೆ?
ಮುಂದೊಂದ್ ದಿನ ನಾನು ಹೇಳ್ಕೊಬತ್ತಾನೆ, ನನ್ ಗಂಡ ಇಷ್ಟೆಲ್ಲ ಕಷ್ಟಪಟ್ಟ ನನ್ನ ಸ್ಟೇಜ್ ಕಳ್ಸಕ್ಕಂತ ಹೇಳ್ಕೊಬೇಕು ತಾನೆ ನಾನು.
ಅದು ಬ್ಯಾಂಕಲ್ಲಿ ಲೂಟಿ ಮಾಡಲೆ? 1 ಲಕ್ಷ ತರಲಿ ಈಗ. ಅದೇ ಬಾ.
ಎಲ್ಲಾದ್ರೂ ತಗೋಬಪ್ಪಿ,
ನೀನು ಹೇಳು ಐಡಿಯಾನ.
ಜಮೀನ್ ಮಾರ್ ನಿಮ್ದು ಏನಾದ್ರು ಇದ್ರೆ.
ಹಾಂ.
ಸರಿ, ವಿಡಿಯೋಗೆ ಹೇಳ, ನಾನು ವಿಡಿಯೋಗೆ ಹೇಳಬೇಕಾ?
ಎಂತ?
ಸೆಲೆಕ್ಟ್ ಆಗಿದ್ದೀನಿ ಹೋಗ್ತಾ ಇದ್ದೀನಿ ಅಂತ ಹೇಳ.
ಏಯ್, ದುಡ್ಡಿಲ್ದೆ ಹೆಂಗೆ ಸೆಲೆಕ್ಟ್ ಆಗ್ಬಿಟ್ಟಿದೆ?
ಸೆಲೆಕ್ಟ್ ಆಗಿದ್ದೀನಪ್ಪ ಆಲ್ರೆಡಿ, ನಿಮ್ಗೆ ಚಾನ್ಸ್ ಐತೆ ಬರ್ಬೋದು ನೀವು ಅಂತ ಬಂದಿರೋದು. ಅದ್ರಲ್ಲಿ ಫೋನ್ ತೆಗಿ, ನಾನು ತೋರಿಸ್ತೀನಿ, ಓದ್ಬಿಟ್ಟು ಹೇಳ್ತೀನಿ ನೀಟಾಗಿ.
ಅದಾದ ಹೋಗ, ಚೆನ್ನಾಗಿ ಹಾಕಿದ್ನಿ ಅಲ್ಲಿ.
ಎಲ್ಲ ಚಾರ್ಜ್ ಹಾಕಿರೋದು ನೋಡ್ದೆ ತಾನೆ, ಅದ್ರಲ್ಲಿ ಮಹಾನಟಿ ಅಂತೆಲ್ಲ ಇತ್ತು ತಾನೆ.
ಹ್ಞೂ ಹ್ಞೂ ಮಾನಟಿ ಅದೆಯಾ? ಸರಿ ಆಯ್ತು ಹೋಗು, ಕಾಸಿಲ್ಲ.
ನೀನು ಅರ್ಥ ಮಾಡ್ಕೊ ಏನು ಇದಂತ.
ಅರ್ಥ ಮಾಡ್ಕೊಳಕ್ ಏನಿಲ್ಲಪ್ಪಿ, ಎಲ್ಲ ಜೀವನದಲ್ಲಿ ಕಷ್ಟಪಟ್ಟೆ ಮುಂದೆ ಬರೋದು.
ಹ್ಞೂ.
ಇದು ನಮ್ಗೊಂದ್ ದೊಡ್ಡ ಕಷ್ಟ ಅಷ್ಟೇ. ಇದನ್ನ ದಾಟಿ ಹೋದ್ರೇನೆ ಮುಂದಕ್ಕೆ ಜೀವನ ಚೆನ್ನಾಗಿರೋದು.
ಏನೋ ಮಾಡಿದ್ರೆ ನೋಡು, ಐಡಿಯಾ ಮಾಡು.
ಆದ್ರೆ ನಾನು ಹೋಗ್ಲೇಬೇಕು, ನಾನು ಡಿಸೈಡ್ ಮಾಡಿದೀನಿ. ನಿನ್ನ ಹ್ಞೂ ಅಂದ್ರು ಅಷ್ಟು ಸರಿ, ಹ್ಞೂ ಅಂದ್ರು ಸರಿ, ನಾನು ಹೋಗ್ಲೇಬೇಕು.
ನೋಡು, ಡಿಸೈಡ್ ಮಾಡು.
ನಾನು ಡಿಸೈಡ್ ಮಾಡಿದ್ದೀನಲ್ಲ, ನೀನ್ ಡಿಸೈಡ್ ಮಾಡೋದೇನು?
ಸರಿ, ಮಾಡ್ಕೊತೀನಿ ನಾನು. ಡಿಸೈಡ್ ಮಾಡುವ, ಯೋಚನೆ ಮಾಡಿ.
ಏನ್ ಯೋಚನೆ ಮಾಡ್ತೀಯಪ್ಪಿ ಇವಾಗ ಹೇಳು ನನ್ಗೆ.
ಎಲ್ಲ ಯೋಚನೆ ಮಾಡ್ರೆ ಆಗೋದೆಲ್ಲ. ಸುಮ್ಮನೆ ಓ ಬಿಡಗ.
ಸರಿ ಸರಿ, ಒಂದ್ 10 ನಿಮಿಷ ಯೋಚನೆ ಮಾಡ್ಬಿಟ್ಟು ಹ್ಞೂ ಸರಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ ಹೋಗು ಅಂತ ಹೇಳು.
ಅಲ್ಲ, ಒಂದು ಕೇಸು ಲಾಯರ್ ತಕೊಂಡ್ರೆ,
ಲಾಯರ್ ಕತೆ ಬೇಡಪ್ಪಿ, ನನ್ ಕತೆಗ್ ಬಾಪಿ. ಎಲ್ಲ ಬೇಡ ಬೇಡ, ನನ್ಗೆ ಲಾಯರ್ ಕತೆ ಬೇಡ, ನಮ್ ಕತೆಗ್ ಬಾ.
ಒಂದು ನ್ಯಾಯ ತಕೊಂಡ್ರೆ. ಏ <coughs> ನೋಡುವರೆ, ಹೇಳ್ತೀನಿ ಸಾಯಂಕಾಲ.
ಸಾಯಂಕಾಲ ಇವಾಗ 6 ಗಂಟೆ ಆಯ್ತು, ಹೇಳಪ್ಪಿ.
ಏ ಸುಮ್ಮನಿರಪ್ಪ ಇಂತ.
ನಂಗೆ ಗೊತ್ತು ತಾನೆ, ಯಾವ್ದಾದ್ರು ಒಂದ್ ವಿಷಯ ಕ್ಲಿಯರ್ ಆಗೋ ತನಕ ನಾನು ಬಿಡಲ್ಲ, ಗೊತ್ತು ತಾನೆ ನನ್ ಬುದ್ಧಿ, ಹೇಳು.
ಹ್ಞೂ. ಸರಿ, ಒಡವೆ ಮಾಡ್ಕೊತೀನಿ ಹೋಗು.
ಹ್ಮ್, ನಿಜನಾ?
ನಾನೇನು ಒಡವೆ ಮಾಡ್ಕೊಡ್ತೀನಿ, ಹೋಗು ಅಷ್ಟೇ.
ಹ್ಮ್ ಹ್ಮ್ ಸರಿ ಫ್ರೆಂಡ್ಸ್, ಶಿವ ಕೊನೆಗೂ ಒಪ್ಕೊಳ್ತು ಫ್ರೆಂಡ್ಸ್.
ಹ್ಞೂ. ಅಯ್ಯ, ನಾನಂತೂ ಬರಲ್ಲ.
ಸರಿ, ನನ್ಗೆ ಯಾರು ಇಲ್ಲ, ತಂದೆ ತಾಯಿ ಯಾರು ಇಲ್ಲ ಅಂತ ಹೇಳ್ತೀನಿ ನಾನು ಪ್ರೋಗ್ರಾಮಲ್ಲೆಲ್ಲ.
ಅಯ್ಯಪ್ಪ,
ಫ್ರೆಂಡ್ಸ್, ಕೊನೆಗೂ ನನಗೆ ಒಂದೊಳ್ಳೆ ಚಾನ್ಸ್ ಸಿಕ್ಕಿದ್ದು ಖುಷಿ ಆಯ್ತು. ಶಿವ ಒಪ್ಕೊಂಡಿದ್ದಕ್ಕಂತೂ ಫುಲ್ ಖುಷಿ ಆಯ್ತು ಕಳಿಸ್ತಾ ಇರೋದಕ್ಕೆ. ಮುಂದೊಂದ್ ದಿನ ಶಿವ ನನ್ಗೇನ್ ದುಡ್ಡು ಕೊಡ್ತೈತಿ ಪ್ರೋಗ್ರಾಮ್ ಹೋಗಕ್ಕೆ, ಏನ್ ಕೊಡಿಸ್ತೈತಿ ಅದನ್ನೆಲ್ಲ ನಾನು ಸಾಲ ಅಂತ ತಿಳ್ಕೊಂಡು ಎಲ್ಲ ತೀರಿಸ್ತೀನಿ. ಈಗ ಸಮಾಧಾನ ಆಯ್ತಪ್ಪಿ ನೀನು ಒಪ್ಕೊಂಡಿದ್ದಕ್ಕೆ.
ನಾನೇನು ನೆಕ್ಲೆಸ್ ಮಾಡ್ಕೊಡ್ತೀನಿ, ಹೋಗು.
ಸರಿ, ಏನಾದ್ರೂ ಮಾರ್ಕೊಡು, ಒಟ್ನಲ್ಲಿ ನನಗೆ ದುಡ್ಡು ಬೇಕು ಹೋಗೋದಕ್ಕಷ್ಟೇ.
ಹಾಂ,
ನಾನು ನೆಕ್ಸ್ಟ್ ವೀಕಿಂದಾನೇ ನನ್ನ ಪ್ರೋಗ್ರಾಮಲ್ಲಿ ಬರ್ಬೋದು. ನೀವೆಲ್ಲ ಅಂದರೆ ವೀಡಿಯೋಸ್ ಮಿಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕಾಗ್ತೈತೋ ಇಲ್ಲ ಗೊತ್ತಿಲ್ಲ, ಶಿವ ಆಗೋ ವೀಡಿಯೋ ಮಾಡೋದು ಎಡಿಟಿಂಗ್ ಮಾಡೋದೆಲ್ಲ ಗೊತ್ತಿಲ್ಲ. ಫುಲ್ ಭಯ ಅಂತೂ ಆಗ್ತೈತೆ ಫ್ರೆಂಡ್ಸ್, ಹೆಂಗೆ ಹ್ಯಾಂಡ್ಲ್ ಮಾಡ್ತೀನೋ ಏನೋ ಗೊತ್ತಿಲ್ಲ. Thank you so much friends, ನಿಮ್ಮಿಂದನೇ ಇದೆಲ್ಲ ಆಗಿದ್ದು. ನೀವೆಲ್ಲ ಕಾಮೆಂಟ್ ಮಾಡ್ತಿದ್ರಿ ನನಗೆ ಮಹಾನಟಿಗೆ ಸೆಲೆಕ್ಟ್ ಆಗಬೇಕಿತ್ತು ಆಗಬೇಕಿತ್ತು ಅಂತ. ಅದು ನಿಜವಾಗ್ಲೂ ಯಾವ ದೇವರು ವರ ಕೊಡ್ತೋ, ನಿಜವಾಗ್ಲೂ ಸೆಲೆಕ್ಟ್ ಆಗಿದ್ದೀನಿ, ಇನ್ನೂ ನಂಬಕ್ಕಾಗ್ತಾ ಇಲ್ಲ ನನಗೆ. ಶಿವ ನಾಳೆ ಬರೋ ವಾರದಿಂದ ನನ್ನ ಟಿವಿಲಿ ನೋಡ್ತೈತೆ ಅನ್ನೋದು ನೆನ್ಸ್ಕೊಂಡ್ರೆ ಖುಷಿ ಆಗ್ತೈತೆ. 3 ತಿಂಗಳು ಇರ್ತೀಯಪ್ಪ
ಊರಿಗೆ ಹೋಗ್ತೀನಿ 3 ತಿಂಗಳು.
ಊರಲ್ಲಿ, ಏನ್ ಮಾಡ್ತೀಯ? ಇಲ್ಲೇ ರಪ್ಪಿ.
ಏನಾಗಿದೆ?
ನಾನು ಆಗಾಗ ವಾರಕ್ಕೊಂದ್ಸಲ ಫೋನ್ ಮಾಡಿ ನೀನು ವಿಚಾರಿಸ್ಕೊಳ್ತೀನಿ, ತಿಂದ ಏನ್ ಮಾಡ್ತಿದ್ಯಾ ಏನಂತಂದ. ಆಯ್ತಪ್ಪ, Thanks ಅಪ್ಪಿ, thanks.
ಹ್ಞೂ ಸರಿ, ಏನೋ ಮಾಡು. ಹ್ಞೂ, ಏನೋ ಮಾಡ.
ಸಪ್ಪಗಿದ್ಯಾ ಮತ್ತೆ?
ಸಪ್ಪಿಲ್ಲ. ಈ ಬೆಳ್ಗಳು ಮುರಿದ್ಬಿಟ್ಟಾಳೆ ನಾವು. ಅಯ್ಯಪ್ಪ, ಎಲ್ಲ ವಯಸ್ಸಾಗುತ್ತದೆ.
ಅಂದ್ರೆ ಇಷ್ಟೊತ್ತು ನಾನು ಟೋಪಿ ಹಾಕ್ತೀನಿ ನಿನ್ಗೆ ಅಂತ ಗೊತ್ತಾಗ್ಬಿಟ್ಟು ನೀನೇ ಟೋಪಿ ಹಾಕೋತಾ ಇದೀಯಾ?
ಟೋಪಿ ಆಗ್ತಾ.
ನಿಜ ಅನ್ಕೊಂಡಪ್ಪಿ?
ಇನ್ನೇನಿಲ್ಲ, ನಿಜ ಅಂದ್ಕೊಂಡೆ. 50,000 ರೂಪಾಯಿ ಕೊಟ್ಬಿಡು ಹೋಗಿ ನಿಂತಿದ್ದೆ.
50,000 ಕೊಡ್ತಾ ಇದ್ದ? ಅಯ್ಯಯ್ಯೋ, ಹೇಳ್ಬಾರ್ದಾಗಿತ್ತು, 50,000 ಬರ್ತಾ ಇತ್ತು. ಸರಿ ಬಾ, ಹೆಂಗ ಅನ್ನಿಸ್ತು ವಿಡಿಯೋ ಅಂತ ಹೇಳು ಪಾಪ.
ಹೆಂಗನ್ಸತ್ತು? ಸಾಟಾಗ ಅವಳೆಲ್ಲ.
ನಿಜ ಅನ್ಕೊಂಡಪ್ಪಿ?
ಹ್ಞೂ, ನಿಜ ಅಂದ್ಕೊಂಡೆ.
ಬೈ ಚಾನ್ಸ್ ಈ ತರ ನಿಜವಾಗ್ಲೂ ಚಾನ್ಸ್ ಬಂದ್ರೆ ಒಪ್ಕೊಳ್ತೀಯಾ?
ಹಾಂ ಹಾಂ.
Promise?
ಹ್ಞೂ.
Thank you so much friends. ನಿಜವಾಗ್ಲೂ ಶಿವ ಬಕ್ರಾಗಿದ್ದು ಸಂಸ್ಕೃತ ಬಂತ ಮಧ್ಯೆ ಎರಡು ಕಟ್ ಮಾಡ್ತೀನಿ.
ಟೀ ಹಾಕ್ತೀನಿ.
ಹಿಂಗಿತ್ತು ಫ್ರೆಂಡ್ ಈ ಫ್ರಾಂಕು.
ನೀವೆಲ್ಲ ಆಗ್ಬಿಟ್ಟು ಹಳದಿದ್ದವು.
ಪಾಪ
ಏನಪ್ಪ ಮಾಡೋದು, ಇವಳು ತಲೆ ತಿಂತಾಳೆ ಇನ್ನ ಅಂತ.
ಹೋಗೋ ತನಕ ತಲೆ ತಿಂತಾಳೆ ಅನ್ಕೊಂಡ. ನಿಜವಾಗ್ಲೂ ಬೈ ಚಾನ್ಸ್ ಸೆಲೆಕ್ಟ್ ಆಗ್ಬಿಟ್ಟಿದ್ದಿದ್ರೆ ಫುಲ್ ರಂಪ ರಾಮಾಯಣ ಹೋಗೋ ತನಕ ಬಿಡ್ತಾರಲ್ಲ, ಅಷ್ಟು ಟಾರ್ಚರ್ ಕೊಟ್ಬಿಡ್ತಿದ್ದೆ.
ಇನ್ನು ನಂಬಲ್ಲ ಇನ್ನ. ಟೀ ಹಾಕ್ತೀನಿ ಇಲ್ವಾ?
ಟಿವಿ ಬೇಡ ಇಲ್ವಾ?
ಆಗ್ತವ.
ಪಾಪ ಫ್ರೆಂಡ್ಸ್ ಶಿವಕುಮಾರ್, don't worry ಅಪ್ಪಿ, ದೇವರು ಯಾವ್ದಾರು ಒಂದಿನ ನನ್ಗೂ ಒಳ್ಳೆ ಟೈಮ್ ಕೊಡ್ಬೋದು.
ಹ್ಞೂ, ಸರಿ, ಬಾಯ್.
Thank you so much. Bye ಮಾಡಪ್ಪಿ.
ಬಾಯ್.
ಬಕ್ರ ಅದೇನು
ಬಕ್ರಾಗ್ಬಿಟ್ಟೆ ನಾನು. ಭಯ ಬೀಳಿಸ್ಬಿಟ್ಟಲ್ಲ 5 ನಿಮಿಷಕ್ಕೆ.
ಭಯ ಬಿದ್ದ.
ನಾನು ನಿನ್ನ ತಾಳು ತಿಂತಾಳೆ ಇನ್ನ. ಕಟ್ ಮಾಡು.
ಇಂಥ ವಿಷಯಗಳಲ್ಲಿ ಫ್ರಾಂಕ್ ಮಾಡಬಾರ್ದು, ಇರಲೇಕ ಇದು ನನಗೆ ಎಮೋಷನಲ್ ಹೇಳ್ಬೇಕಂದ್ರೆ ಆಕ್ಟಿಂಗ್ ಅಂದ್ರೆ it's okay.
ಪರವಾಗಿಲ್ಲ, ಆಕ್ಟಿಂಗ್ ಮಾಡ್ತಾಳೆ. ನಂಬಿಟ್ಟಿದ್ದೆ ನಾನು.
ನಿಜ ನಂಬಿದ್ದ?
ನಂಬಿಟ್ಟಿದ್ದೆ, ಏನು ಹಿಂಗೆ ಮಾಡ್ತಾಳೆ, ಏನಪ್ಪ ಮಾಡೋದು, ಮೆಸೇಜ್ ಮಾಡ್ಬಿಟ್ಟು.
ಮೆಸೇಜ್ ನೋಡಿದಾಗ ಅರ್ಥ ಆಗ್ಬಿಡ್ತಾ ನಿನಗೆ? ನಾನು ಮೆಸೇಜ್ ಸೆಂಡ್ ಮಾಡ್ಕೊಂಡು ನಮ್ಮ ಫ್ರೆಂಡ್ಸ್ ಕೈಲಿ ಶಿವಾಗೆ ಸ್ಕ್ರೀನ್ ಶಾಟ್ ಮಾಡಿ ಸೆಂಡ್ ಮಾಡಿದ್ದೆ. ಪಾಪಚ
ನಂಬಲ್ಲ ನಾನು, ನಂಗೆ ಬರ್ಬೇಡ.
ಇನ್ ನಂಬಲ್ಲಂತೆ ಫ್ರೆಂಡ್. ಸರಿ ಬಾಯ್ ಹೇಳು ಲಾಸ್ಟು. Bye friends.